ಹಲೋ ಸ್ನೇಹಿತರೆ, ಇಂದು ನಾವು ಸ್ವರಗಳ ಅರಮನೆಗೆ ಪ್ರವೇಶಿಸೋಣ. ಇಲ್ಲಿ ಒಟ್ಟು 13 ರಾಜಕುಮಾರರು ಮತ್ತು 2 ರಾಜಕುಮಾರಿಯರು ಇದ್ದಾರೆ. ಬನ್ನಿ ಎಲ್ಲರ ಬಗ್ಗೆಯೂ ತಿಳಿಯೋಣ. ನಾನು ಅ, ಕನ್ನಡದ ಮೊದಲ ಸ್ವರ. ನನ್ನಿಂದಲೇ ಎಲ್ಲ ಶಬ್ದಗಳು ಶುರುವಾಗುತ್ತವೆ. ನನ್ನನ್ನು ಆದಿಸ್ವರ ಎಂದು ಕರೆಯುತ್ತಾರೆ. ನಾನು ಆ, ಅಕ್ಕನಿಗೆ ಉದ್ದವಾದ ಶಬ್ದ ಕೊಡುವ ಸಹೋದರಿ. ನನ್ನ ಶಬ್ದ ಎಲ್ಲ ಕಡೆ ಮೊಳಗುತ್ತದೆ. ಆ. ನಾನು ಇ, ಚಿಕ್ಕದಾದ ಶಬ್ದ. ಚಿಕ್ಕದಾದರೂ ಮೃದುವಾಗಿರುತ್ತದೆ. ನಾನು ತುಂಬ ಮೃದುವಾದ ಶಬ್ದ. ನಾನು ಈ, ನನ್ನ ಶಬ್ದ ಉದ್ದವಾಗಿದ್ದರೂ ಪ್ರೀತಿಯ ಕಲ್ಪನೆಯನ್ನು ತರುತ್ತದೆ. ನಾನೇ ಈ. ನಾನು ಉ, ನಾನು ಆಳವಾದ ಶಬ್ದದ ಪ್ರಚಾರಕ. ನನ್ನ ಶಬ್ದ ಶಾಂತಿ ತರುತ್ತದೆ. ನಾನೇ ಉ. ನಾನೇ ಊ. ನನ್ನ ಶಬ್ದ ಉದ್ದವಾಗಿದ್ದು ದೊಡ್ಡ ಅರ್ಥವನ್ನು ತರುತ್ತದೆ. ನಾನೇ ಊ. ನಾನೇ ರು, ಶಕ್ತಿಯ ಸ್ವರ. ನನ್ನ ಶಬ್ದವು ಗಾಢವಾದ ಧ್ವನಿಯನ್ನು ಹೊಂದಿದೆ. ನಾನು ಹಳೆಯ ಸಂಸ್ಕೃತ ಪದಗಳಲ್ಲಿ ಬಳಸಲ್ಪಡುತ್ತೇನೆ. ನಾನೇ ಎ, ಪ್ರಶ್ನೆಗಳ ರಾಜ. ನನ್ನನ್ನು ಕಲಿತರೆ ಹೊಸ ದಾರಿಯು ನಿಮಗೆ ತೆರೆದುಕೊಳ್ಳುತ್ತದೆ. ನಾನೇ ಎ. ನಾನೇ ಎ. ನನ್ನ ಶಬ್ದ ನಿಖರವಾಗಿದ್ದು ಸ್ಪಷ್ಟತೆಯನ್ನು ತರುತ್ತದೆ. ನಾನೇ ಎ. ನಾನೇ ಐ. ನನ್ನ ಶಬ್ದ ಖುಷಿಯ ಶಬ್ದ. ಎಲ್ಲರಿಗೂ ಆನಂದವನ್ನು ತರುತ್ತೇನೆ. ನಾನೇ ಐ. ನಾನು ಓ. ನನ್ನ ಶಬ್ದ ಗಟ್ಟಿಯಾಗಿರುತ್ತದೆ ಮತ್ತು ನಾನು ಸಹಜತೆಯನ್ನು ಹಬ್ಬುತ್ತೇನೆ. ನಾನೇ ಓ.
ನಾನು ಓ. ನನ್ನ ಶಬ್ದ ಉದ್ದವಾಗಿದೆ ಮತ್ತು ದೃಢವಾಗಿದೆ. ನಾನೇ ಓ. ನಾನು ಔ. ನನ್ನ ಶಬ್ದ ವೈವಿಧ್ಯತೆಯಾಗಿದೆ ಮತ್ತು ನಾನು ಹೊಸ ಅರ್ಥಗಳನ್ನು ಸೃಷ್ಟಿಸುತ್ತೇನೆ. ನಾನೇ ಔ. ನಾವೇ ಅಂ ಮತ್ತು ಅಹ. ನಮ್ಮನ್ನು ಯೋಗವಾಹಗಳು ಎಂದು ಕರೆಯುತ್ತಾರೆ. ಅಮ್ಮನ್ನು ಅನುಸ್ವಾರವೆಂದು, ಅಹವನ್ನು ವಿಸರ್ಗವೆಂದೂ ಸಹ ಕರೆಯುತ್ತಾರೆ. ನಾವೇ ರಾಜಕುಮಾರ ರಾಜಕುಮಾರಿಯರು. ನಮ್ಮನ್ನು ಬಳಸಿ ಹೊಸ ಪದಗಳನ್ನು ಸೃಷ್ಟಿಸುತ್ತಾರೆ. ನಿಮಗೆ ಪ್ರಿಯವಾದ ರಾಜಕುಮಾರರು ಯಾರು ಎಂದು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.